ಈ 2 ವರ್ಷದ ಹಿಂದೆ ಒಬ್ಬ ಬಹಳಷ್ಟು ಆಗರ್ಭ ಶ್ರೀಮಂತ ಸತ್ತ. ಆತನ ಹೆಸರು ಸುಬ್ರತ್ ರಾಯ್ ಅಂಥೇಳಿ. ಸಹರಾ ಏನು ಹೆಡ್ಡಿದೆ, ಕ್ರಿಕೆಟನ್ನು ಬಹಳಷ್ಟು ಜನ ನೋಡ್ತೀರಿ, ಆ ಶರ್ಟ್ಗಳ ಹಿಂದೆ ಸಹರಾ ಅಂತ ಬರೆದಿರ್ತಾರೆ. ಅದರ ಫೌಂಡರ್ ಆತ, ಅದರ ಸಂಸ್ಥಾಪಕ ಸುಬ್ರತ್ ರಾಯ್ ಅಂಥೇಳಿ. ಆತನ ಆಸ್ತಿಯ ಮೌಲ್ಯ ಎಷ್ಟು ಅಂತಂದರೆ 59,000 ಕೋಟಿ. ಎಷ್ಟು? 59,000 ಕೋಟಿ. ಇಡೀ ನಮ್ಮ ಹೊಳೆಯಾಲೂರಲ್ಲ, ಇಂಥ 10 ಊರುಗಳನ್ನು ಕೊಳ್ಳುವಷ್ಟು ಆಸ್ತಿ ಅವನ ಹತ್ರ ಇತ್ತು. ಎಲ್ಲವೂ ಇತ್ತು. ಆದರೆ ಬದುಕಿಗೆ ನೆಮ್ಮದಿ ಅನ್ನುವಂಥದ್ದು ಮಾತ್ರ ಅವನಿಗಿರಲಿಲ್ಲ. ನೀವೆಲ್ಲ ಹಣ ಇದ್ದರೆ ಬೇಕಾದ ವಸ್ತುಗಳನ್ನು ಕೊಳ್ಕೊಳ್ತೀರಿ, ಆದರೆ ಬದುಕಿಗೆ ಒಂದಿಷ್ಟು ನೆಮ್ಮದಿಯ ಜೀವನ ಬೇಕು. ನೆಮ್ಮದಿಯನ್ನು ಕೊಂಡ್ಕೊಂಡವರು ಈ ಜಗತ್ತಿನಲ್ಲಿ ಯಾರೂ ಇಲ್ಲ. ಯಾರ ಕೇಳ್ರಿ ಒಂದಿಷ್ಟು ನೆಮ್ಮದಿಯನ್ನು ಸಂತಿಯೊಳಗೆ ಮಾರ್ತಾರನೋ ಅಂಥೇಳಿ, ಯಾರೂ ಮಾರೋರಿಲ್ಲ. ನೆಮ್ಮದಿ ಸಿಗಬೇಕಾಗಿತ್ತು ಅಂದರೆ ಇಂತಹ ಒಂದು ಧಾರ್ಮಿಕ ವೇದಿಕೆಗಳಲ್ಲಿ ಮಾತ್ರ ನೆಮ್ಮದಿ ಸಿಗ್ತದೆ. ಅಂಥ ಒಂದು ವೇದಿಕೆಯನ್ನು ನಮ್ಮ ಹೊಳೆಯಾಲೂರಿನ ವೀರಭದ್ರೇಶ್ವರ ಟ್ರಸ್ಟ್ ಕಮಿಟಿಯವರು ಆಯೋಜನೆ ಮಾಡಿದೆ. ಇಲ್ಲಿ ಬಂಗಾರವನ್ನು ಮಾರಾಟ ಮಾಡ್ತಿಲ್ಲ ಅವರು, ಆಸ್ತಿಯನ್ನು ಮಾರಾಟ ಮಾಡ್ತಿಲ್ಲ. ಅದೆಲ್ಲದಕ್ಕಿಂತ ಹೆಚ್ಚು ಮೌಲ್ಯವನ್ನೇ ಕಟ್ಟಲಿಕ್ಕೆ ಆಗದೇ ಇರತಕ್ಕಂಥ ನೆಮ್ಮದಿ ಅನ್ನುವಂಥ ವಸ್ತುವನ್ನು ಇಲ್ಲಿ ಇಟ್ಟಿದ್ದಾರೆ. ಬದುಕಿಗೆ ಒಂದಿಷ್ಟು ನೆಮ್ಮದಿ ಬೇಕು. ಇವತ್ತಿನ ಯುಗದಲ್ಲಿ ಭಾಳ ಜನ ಹೋಗ್ತಾ ಇದೆ. ಯಾವ ಕಡೆ ಅಂದರೆ ವಿನಾಶದ ಕಡೆ ಹೋಗ್ತಾ ಇದೆ. ಅದರಲ್ಲಿ ಒಂದಿಷ್ಟು ಬೆರಳೆಣಿಕೆಯ ಜನ ಆಧ್ಯಾತ್ಮ ಅನ್ನುವಂತಹ ಸೆಲೆಯತ್ತ ಬರ್ತಾ ಇದೆ. ಈ ಜಗತ್ತಿನಲ್ಲಿ ಒಂದು ಜಿಜ್ಞಾಸು ಹುಟ್ಕೊಳ್ತು. ಏನು ಅಂದರೆ, ನಾನು ಯಾರು? ನಾವೆಲ್ಲ ಹೇಳ್ತೀವಿ, ನಾನು ಕಲ್ಲಪ್ಪ, ನಾನು ಮಲ್ಲಪ್ಪ, ನಾನು ಎಚ್ಚರಪ್ಪ ಅಂತ ಹೇಳ್ತೀವಿ. ಇದ್ಯಾವುದೂ ಅಲ್ಲ. ನಾನು ಅಂದರೆ ಈ ಅಂತರಂಗದ ಇರ್ತಕ್ಕಂಥ ಆತ್ಮ ಯಾವುದನ್ನು ತಿಳ್ಕೊಳ್ಳಿಕ್ಕೆ ಒಂದಿಷ್ಟು ಜನ ಹೊರಟರು. ಅದನ್ನು ಹುಡುಕ್ತಾ ಹೊರಟಂತಹ ಒಬ್ಬ ವ್ಯಕ್ತಿ 8ನೇ ವಯಸ್ಸಿಗೆ ಎಲ್ಲ ವೇದಗಳನ್ನು ಮುಗಿಸಿ ಅದ್ವೈತ ಸಾಮ್ರಾಟವನ್ನೇ ಸೃಷ್ಟಿ ಮಾಡಿದ ಜಗದ್ಗುರು ಶಂಕರಾಚಾರ್ಯರಾದರು.
ಸ್ವಂತ ಅಣ್ಣನನ್ನೇ ಹೊಡಿಲಿಕ್ಕೆ ಹೋದಂಥ ಬಾಹುಬಲಿ ಎಲ್ಲವನ್ನ ತ್ಯಜಿಸಿ ಈ ಬದುಕು ಅರ್ಥವಾದ ಮೇಲೆ ಈ ಜಗತ್ತಿನಲ್ಲಿ ಏನೂ ಇಲ್ಲ ಅಂತ ಹೇಳಿ ತಿಳಿದು ಮೈಮೇಲಿನ ಎಲ್ಲ ಅರಿವೆಗಳನ್ನು ಕಳಚಿ ಬೆತ್ತಲೆಯಾಗಿ ಹೊರಟ. ಎದಕ್ಕಂದರೆ ಏನನ್ನು ತಿಳ್ಕೊಳ್ಳಿಕ್ಕೆ ಅಂದರೆ ನಾನು ಯಾರು ಅನ್ನೋದನ್ನು ತಿಳ್ಕೊಳ್ಳಿಕ್ಕೆ. ಹೀಗೆ ಅನೇಕ ಜನ ಹೋಗ್ತಾರೆ. ಹೀಗೆ ಒಬ್ಬರು ಸಂತರು ಅರಳಿ ಮರದ ಕೆಳಗಡೆ ತಪಸ್ಸನ್ನು ಆಚರಣೆ ಮಾಡ್ತಾ ಇರ್ತಾರೆ. ಅಲ್ಲಿಗೆ ಒಬ್ಬ ವ್ಯಕ್ತಿ ಬರ್ತಾನೆ. ಬದುಕಿನಲ್ಲಿ ನೊಂದು ಬೆಂದು ಒಂದಿಷ್ಟು ನೆಮ್ಮದಿ ಬೇಕು ಅಂತ ಹುಡ್ಕೊಂಡು ಒಬ್ಬ ವ್ಯಕ್ತಿ ಬರ್ತಾನೆ. ಆ ಸಾಧು ಹತ್ರ ಬಂದು ಕೇಳ್ತಾನೆ, ನನಗೊಬ್ಬ ಗುರು ಬೇಕಾಗಿದ್ದಾನೆ, ಎಂತಹ ಗುರು ಬೇಕು ಅಂದರೆ ನನ್ನೆಲ್ಲ ಚಿಂತೆಗಳನ್ನು ಕಳೆದು ಭವವನ್ನು ಕಳೆದು ಒಂದಿಷ್ಟು ನೆಮ್ಮದಿಯನ್ನು ಕೊಡಬೇಕು, ಅಂತಹ ಗುರು ನನಗೆ ಬೇಕು ಅಂಥೇಳಿ. ಅಂತಹ ಗುರು ಎಲ್ಲಿರ್ತಾನೆ, ಆ ಗುರುವನ್ನು ಹೇಗೆ ನಾನು ಗುರುತಿಸೋದು ಅಂತ ಆ ವ್ಯಕ್ತಿ ಆ ಸಂತರನ್ನು ಕೇಳ್ತಾನೆ. ಆ ಗುರು ಹೇಗಿರ್ತಾನೆ, ಹೇಗೆ ಆತನನ್ನು ನಾನು ಹುಡುಕಬೇಕು ಕೇಳಿದಾಗ ಆ ಗುರು ಹೇಳ್ತಾರೆ, ನೀನೇನೂ ಮಾಡಬೇಕಾಗಿಲ್ಲ, ಇಂಥದ್ದೊಂದು ಮರ ಇದೆ, ಆ ಮರದ ಕೆಳಗಡೆ ಆ ಸಾಧು ಕುತ್ಕೊಂಡಿರ್ತಾರೆ, ಅವರೇ ಎಲ್ಲವನ್ನು ತ್ಯಜಿಸಿ ನಿನ್ನ ಭವವನ್ನು ಮೀರಿ ನಿನಗೆ ನೆಮ್ಮದಿಯನ್ನು ಕರುಣಿಸುವಂತಹ ಗುರು ಆಗಿರ್ತಾರೆ ಅಂತ. ಆ ಮಾತನ್ನು ಕೇಳಿ ಆ ವ್ಯಕ್ತಿ ಹೊರಟು ಬಿಡ್ತಾನೆ. ಹೊರಡ್ತಾನೆ ಹೊರಡ್ತಾನೆ, ಹುಡುಕ್ತಾನೆ, ಅಂತಹ ಮರವನ್ನು ಹುಡುಕ್ತಾನೆ, ಅಂತಹ ಸಾಧುಗಳನ್ನು ಹುಡುಕ್ತಾನೆ. ಎಲ್ಲಿಯೂ ಅಂತಹ ವ್ಯಕ್ತಿಗಳು, ಅಂತಹ ಸಾಧುಗಳು, ಅಂತಹ ಮರ ಸಿಗೋದೇ ಇಲ್ಲ. 30 ವರ್ಷಗಳು ಕಳೆದಿರ್ತಾವೆ. ಮತ್ತೆ ಬರ್ತಾನಲ್ಲಿಗೆ. ಏನು ಸಾಧುಗಳೇ, ಇಷ್ಟೆಲ್ಲ ವರ್ಷ ಕಳೆದರೂ ಸಹಿತ ನೀವು ಹೇಳಿದಂತಹ ಲಕ್ಷಣ ಇರುವ ಒಬ್ಬ ಗುರು, ಅಂತಹ ಮರ ನನಗೆ ಸಿಗಲೇ ಇಲ್ಲ ಅಂತ ಸುಮ್ಮನೆ ಒಂದಿಷ್ಟು ಕ್ಷಣ ಕುತ್ಕೊಂಡು ಆ ಮರವನ್ನು, ಆ ಸಾಧುವನ್ನು ಗಮನಿಸ್ತಾನೆ. ಏನು ಆ ಸಾಧುಗಳು ಹೇಳಿರ್ತಾರಲ್ಲ ಲಕ್ಷಣಗಳು, ಇಂಥದ್ದೇ ಮರ ಇರಬೇಕು, ಇಂತಹ ಲಕ್ಷಣಗಳನ್ನು, ಇಂತಹ ಉಡುಗೊರೆಗಳನ್ನು ಹಾಕ್ಕೊಂಡು ಒಬ್ಬ ಸಾಧು ಕೂತ್ಕೊಂಡಿರ್ತಾನೆ, ಆತನೇ ನಿನಗೆ ಬದುಕಿಗೆ ನೆಮ್ಮದಿಯನ್ನು ಕರುಣಿಸ್ತಾನೆ ಅಂತ. ಆವಾಗ ಆ ವ್ಯಕ್ತಿ ಎದ್ದು ನಿಂತು ಆ ಸಂತರಿಗೆ ನಮಸ್ಕಾರ ಮಾಡ್ತಾನೆ. ಗುರುಗಳೇ, ಇಲ್ಲೇ ಅದೀರಿ ನೀವು, ಅದೇ ಮರದ ಕೆಳಗಡೆ ನೀವು ಕುತ್ಕೊಂಡು ತಪಸ್ಸು ಮಾಡ್ತಾ ಇದ್ದೀರಿ, ಆದರೂ ಸಹಿತ ನನ್ನ ಅರಿವಿಗೆ ಬರಲಿಲ್ಲ, ನೀವೇ ಯಾಕೆ ಆ ಗುರು ಅಂತ ಹೇಳಲಿಲ್ಲ ಅಂತ ಪ್ರಶ್ನೆಯನ್ನು ಮಾಡ್ತಾನೆ.
ಅವರೇ ನಿನ್ನ ಭವವನ್ನು ಕಳೀತಾರೆ ಅಂತ. ಆದರೆ ನೀನು ಕೇವಲ ನನ್ನ ಮಾತುಗಳಷ್ಟೇ ಲಕ್ಷ್ಯ ಇತ್ತೇ ವಿನಃ ನನ್ನ ಆಕಾರಗಳ ಕಡೆ ನಿನ್ನ ಮನಸ್ಸು ಇರಲಿಲ್ಲ ಅಂತ. ಈ ಜಗತ್ತನ್ನು ನೋಡುವ ದೃಷ್ಟಿಕೋನಗಳು ಮನುಷ್ಯನಿಗೆ ಬದಲಾಗಬೇಕಾಗಿದೆ. ಅದು ಹೇಗೆ ಅಂತಂದರೆ ನಮ್ಮ ಮನಸ್ಸಿನಿಂದ ಮಾತ್ರ ಅದೆಲ್ಲ ಸಾಧ್ಯ. ಒಂದು ಕಡೆ ಕಬೀರ ಹೇಳ್ತಾನೆ, ಹೇಗಿರಬೇಕು ಮನಸ್ಸು? ಬುರಾಜೋ ದೇಕನ್ ಮೇ ಚಲ ಬುರಾಜೋ ಮಿಲಿಯಾ ಕೋಯಿ, ಬುರಾಜೋ ದೇಕನ್ ಮೇ ಚಲ ಬುರಾಜೋ ಮಿಲಿಯಾ ಕೋಯಿ, ಜೋ ದಿಲ್ ಖೋಜಾ ಅಪನಾ ಮುಜ್ಸೆ ಬುರಾ ನಾ ಕೋಯಿ. ಅಂದರೆ ಹೇಗಿರಬೇಕು ಮನಸ್ಸು ಅನ್ನೋದಕ್ಕೆ ಕಬೀರ ಹೇಳ್ತಾನೆ, ಈ ಜಗತ್ತಿನಲ್ಲಿ ಹುಡುಕ್ತಾ ಹೊರಟೆ, ಬುರಾಜೋ ದೇಕನ್ ಮೇ ಛಲ, ಈ ಜಗತ್ತಿನಲ್ಲಿ ಹುಡುಕ್ತಾ ಹೊರಟೆ, ಎಲ್ಲಿಯೂ ಕೂಡ ನನಗೆ ಕೆಟ್ಟದ್ದು ಕಾಣಿಸ್ಲಿಲ್ಲ. ಒಂದು ದಿನ ನನ್ನ ಮನಸ್ಸನ್ನು ನಾನು ಪರೀಕ್ಷೆಗೆ ಒಳಪಡಿಸ್ದೆ, ನನ್ನ ಮನಸ್ಸಿನಷ್ಟು ಕೆಟ್ಟದ್ದು ಈ ಜಗತ್ತಿನಲ್ಲಿ ಯಾವುದೂ ಕಾಣಲಿಲ್ಲ ಅಂತ ಕಬೀರ ಹೇಳ್ತಾನೆ. ಅದಕ್ಕೆ ಈ ಜಗತ್ತನ್ನು ನೋಡಬೇಕಾದ್ರೆ, ಒಬ್ಬ ಗುರುವನ್ನು ನೋಡಬೇಕಾಗಿತ್ತು ಅಂದರೆ ಅಂತರಂಗ ಶುದ್ಧವಾಗಿರಬೇಕು, ಮನಸ್ಸು ಶುದ್ಧವಾಗಿರಬೇಕು. ಅಂದಾಗ ಮಾತ್ರ ಭವವನ್ನು ಕಳೆಯುವಂಥ ಗುರು ನಮಗೆಲ್ಲ ದೊರಕಿರ್ತಾನೆ. ಬಹುತೇಕ ಅಂತಹ ಗುರುಗಳನ್ನು ನಮ್ಮ ಹೊಳೆಆಲೂರಿನ ಜನ ಮಣಕವಾಡದ ಶ್ರೀಗಳನ್ನು ಹಿಡ್ಕೊಂಬಂದು ಇಲ್ಲಿ ಕೂರಿಸಿ ನಿಮ್ಮನ್ನೆಲ್ಲ ಅಂತರಂಗವನ್ನು ಶುದ್ಧಿ ಮಾಡ್ತಾ ಇದ್ದಾರೆ. ಒಂದಿಷ್ಟು ಜನ ಮನಸ್ಸುಗಳನ್ನು ಕೆಡಿಸಿಕೊಂಡು ಮನ್ಯಾಗ ಕೂತ್ಕೊಂಡಾರ. ಆದರೆ ಇಲ್ಲೆಲ್ಲ ನೀವೆಲ್ಲ ಸೇರಿದಿರಲ್ಲ, ಕೆಟ್ಟ ಮನಸ್ಸುಗಳನ್ನು ಶುದ್ಧೀಕರಣ ಮಾಡ್ಕೊಳ್ಳಿಕ್ಕೆ ಇಲ್ಲೆಲ್ಲ ಸೇರಿದ್ದೀರಿ. ಎಂತೆಂಥ ಮಹಾತ್ಮರು ಸಿಗ್ತಾರೆ, ಎಂತೆಂಥ ಸಾಧುಗಳು ಸಿಗ್ತಾರೆ, ಎಂತೆಂಥ ಸ್ವಾಮಿಗಳು ಸಿಗ್ತಾರೆ, ಎಂಥವ್ರು ಸಿಗ್ತಾರೆ. ನಿನ್ನ ಹತ್ರ ಇದ್ದಾಗ ಕೇಳೋರು ಸಾಕಷ್ಟು ಜನ ಸ್ವಾಮಿಗಳು ಬರ್ತಾರೆ. ನಿನ್ನ ಹತ್ರ ಏನೂ ಇಲ್ಲದಾಗ ಬಿದ್ದಾಗ ಎತ್ತುವಂಥ ಸ್ವಾಮಿಗಳು ಬಹಳಷ್ಟು ಸಿಗೋದು ಕಠಿಣ ಐತಿ ಈ ಜಗತ್ತಿನೊಳಗೆ. ಅದಕ್ಕೆ ನೋಡುವ ದೃಷ್ಟಿಕೋನಗಳು ಬದಲಾಗಬೇಕಾಗಿದೆ, ಹುಡುಕುವ ಮನಸ್ಸುಗಳು ಒಳ್ಳೆಯದಾಗಿರಬೇಕಾಗಿದೆ. ಅಂತಹ ಮನಸ್ಸುಗಳು ತಾವೆಲ್ಲ ಇಲ್ಲಿ ಸೇರಿದ್ದೀರಿ. ಆ ದಯಾಗನ ಜಗದ್ಗುರು ಭವವನ್ನು ಕಳೆಯುವಂತಹ ಜಗದ್ಗುರು ಎಚರೇಶ್ವರ ನಿಮ್ಮೂರಿನಲ್ಲಿ ನೆಲೆಸಿದ್ದಾನೆ. ಆ ವೀರಭದ್ರೇಶ್ವರನನ್ನು ಮತ್ತೊಮ್ಮೆ ತಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಬಹುತೇಕ ನಿಮಗೆಲ್ಲ ಗೊತ್ತಿದೆಯೋ ಗೊತ್ತಿಲ್ವೋ, ಹೆಸರಪ್ಪಜ್ಜನ ಮನಿ ದೇವರು ಸಹ ವೀರಭದ್ರೇಶ್ವರನೇ.
ನಿಮ್ಮೂರಿನ ತೇರಿನೊಳಗೆ ನೋಡ್ತಿರಲ್ಲ ನೀವೆಲ್ಲ, ಯಾರು ಮೆರಿತಾರ? ವೀರಭದ್ರೇಶ್ವರನ ಮೆರಿತಾನ. ಹೆಸರಪ್ಪಜ್ಜನ ಮನಿ ದೇವರು ಕೂಡ ರಾಚೋಟಿ ವೀರಭದ್ರೇಶ್ವರನೇ. ಹಾಗಾಗಿನೇ ಇವತ್ತಿನ ಆತನ ಸನ್ನಿಧಾನದೊಳಗೆ ವೀರಭದ್ರೇಶ್ವರ ಮೂರ್ತಿ ಐತಿ. ಆತನ ಚರಿತ್ರೆಯನ್ನು ನೀವೆಲ್ಲ ನೋಡಿದಾಗ ಕೇಳ್ತೀರಿ. ಹೊಳೆಆಲೂರು ಜನ ಆತನ ಸಮಾಧಿಯ ಸಂದರ್ಭದೊಳಗೆ ನಿನಗೆ ತೇರು ಮಾಡಿ ನಿನ್ನ ಮೆರೆಸ್ತೀವಿ ಅಂತ ಹೊಂಟಿರ್ತಾರೆ. ಆದ್ರೆ ಆತ ಏನು ಹೇಳ್ತಾನೆ ಅಂತಂದರೆ, ನನ್ನನ್ನು ಮೆರೆಸಬೇಡ್ರಪ್ಪ, ನನ್ನ ಮನೆ ದೇವರಾದಂಥ ವೀರಭದ್ರೇಶ್ವರನನ್ನು ಮೆರೆಸ್ರಿ ಅಂತ ಹೆಸರಪ್ಪಜ್ಜ ಹೇಳ್ತಾನೆ. ಅದಕ್ಕೆ ಅಂತಹ ಒಳ್ಳೆಯ ಕಾರ್ಯಕ್ರಮವನ್ನು ಇವತ್ತಿನ ಹೊಳೆಆಲೂರು ಜನ ಆಯೋಜನೆ ಮಾಡಿದಿರಿ. ನಿಮ್ಮೆಲ್ಲರ ಮನಸ್ಸುಗಳು ಹಾಲಿನಂತೆ ತಿಳಿಯಾಗಲಿ. ಭವವನ್ನು ಕಳೆಯುವಂತಹ ಜಗದ್ಗುರುಗಳು ಇಂತಹ ವೇದಿಕೆಗೆ ಬಂದು ಹೋಗಿದ್ದಾರೆ. ನಿಮ್ಮೆಲ್ಲರ ಜೀವನ ಪಾವನ ಆಗಲಿ ಅನ್ನುವಂತಹ ಮಾತುಗಳನ್ನ ಹೇಳಿ ನನ್ನ.